ಹಾಯ್
ಹಾಯ್ ನೋಡ್ರಿ. ಟನ್ ಟಡನ್.
ಹಾಯ್ ಫ್ರೆಂಡ್ಸ್, ಬರ್ರಿ. ಆ ಇವತ್ತು ಎಲ್ಲಿ ಹೊಂಟೇವಪ್ಪ ಅಂತಂದ್ರ ಸರ್ಪ್ರೈಸ್ ಐತಿ ಒಂದ್. ಹ್ಮ್, ನನ್ನ ನಮ್ಮ ಮನಿಯವ್ರು ಭಾಳ ಪ್ರೀತಿಯಿಂದ ಒಂದ್ ಅವ್ರ ಬರ್ತಡೇ ಐತಿ, ಬಟ್ ನಾ ಕೊಡಿಸ್ಬೇಕು, ಬಟ್ ಅವ್ರು ನನಗ್ ಸರ್ಪ್ರೈಸ್ ಕೊಡ್ಸಾತಾರ. ಸೊ ಬರ್ರಿ ಹೋಗೋಣ ಅಂತ. ಆ, ಹೆಂಗ ಅನಸ್ತಂತೇಳಿ ನೋಡುನು ಸರ್ಪ್ರೈಸ್. ಓಕೆ ಬರ್ರಿ.
ಟನ್ ನೋಡ್ರಿ, ನಮ್ಮ ಮೇಡಮ್ ಅವರು ಇದಕ್ಕೆ ಹೋಗ್ಯಾರ ಅಂಗಡಿಗೆ ಲೆನ್ಸ್ ತಗೊಳಕ್ಕೆ.
Two thousand years later.
ಅಳವಡಿಸಿದ ಬಿದಿರಿನ ಮುಂದೆ ಯಾರು ಸ್ನಾನಕ್ಕೆ ಇಳಿಯಬಾರದು. ಗಡಿಯಲ್ಲಿ ಅಳವಡಿಸಿದ ಬಿದಿರಿನ ಮುಂದೆ ಸ್ನಾನಕ್ಕೆ ಹೋಗುವವರು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಭಕ್ತಾದಿಗಳು ಆದಷ್ಟು ನದಿಯಲ್ಲಿಯ ಬದಿಯಲ್ಲಿ ತಮ್ಮ ಪವಿತ್ರವಾದ ಸ್ನಾನ ಮುಗಿಸಿ ಶ್ರೀ ಸ್ವಾಮಿಯ ದರ್ಶನಕ್ಕೆ ತೆರಳಬೇಕು.
ನಿಮಗೆ ಯಾವುದು, ಯಾವ ಟ್ರೈನ್? ದಾವಣಗೆರೆ ಹುಬ್ಳಿ ಟ್ರೈನ್?
ಇಲ್ಲ ಇಲ್ಲ, ತುಮಕೂರು.
ತುಮಕೂರು.
ಜೈ ಶ್ರೀರಾಮ್.
ಟ್ರೈನ್.
ಅಲ್ಲ, ನಾವು ಸ್ವೀಟ್ ಹಾಕೋದ್ರೆ ಮಾತ್ರ. ಇಲ್ಲಿಂದ ರೈಲ್ವೆ ಸ್ಟೇಷನು ನಲವತ್ತೈದು ಕಿಲೋಮೀಟ್ರು. ಸುಬ್ರಹ್ಮಣ್ಯ ಬಸ್ಸಿಗೆ ಹೋದರೆ ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನ್ ಸ್ಟಾಪ್ ಕೊಡಿ ಅಂತ ಹೇಳ್ಬೇಕು. ಅಲ್ಲ, ನಾವು ಸ್ವೀಟ್ ಹಾಕೋದ್ರೆ ಮಾತ್ರ. ಇಲ್ಲಿಂದ ರೈಲ್ವೆ ಸ್ಟೇಷನು ನಲವತ್ತೈದು ಕಿಲೋಮೀಟ್ರು. ಸುಬ್ರಹ್ಮಣ್ಯ ಬಸ್ಸಿಗೆ ಹೋದರೆ ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನ್ ಸ್ಟಾಪ್ ಕೊಡಿ ಅಂತ ಹೇಳ್ಬೇಕು. ನಿಮಗೆ ಯಾವುದು, ಯಾವ ಟ್ರೈನ್? ದಾವಣಗೆರೆ ಹುಬ್ಳಿ ಟ್ರೈನ್?
ಇಲ್ಲ ಇಲ್ಲ, ತುಮಕೂರು.
ತುಮಕೂರು ಹೋಗ್ಬೇಕು.
ಜೈ ಶ್ರೀರಾಮ್.
ಬಾ, ಬೇಗ ಬೇಗ ಬಾ. ಆಗವಲ್ತ ಹತ್ತಕ್ಕ? ಹಾಂ.
ಆಗಲ್ತ.
ಓ.
ಆಯ್ತು ಆಯ್ತು.
ಬಾ ಬಾ ಬಾ, ಇನ್ನೊಂದು ಸ್ವಲ್ಪ ಐತಿ ಬಾ. ಬರ್ರಿ, ನೋಡ್ತಿರ್ಬೋದು ನಾವು ಆ, ಧರ್ಮಸ್ಥಳದ ಯಾವ್ದಿದು ಗೋಳ್ಗುಮಟ ಅಲ್ಲ,
ಹ್ಮ್
ಗುಮ್ಟೇಶ್ವರ.
ಗುಮ್ಟೇಶ್ವರ.
ಗುಮ್ಟೇಶ್ವರನ ನೋಡಕ್ ಬಂದ್ವಿ. ಅಲ್ಲಿ ಅಂತೂ ದರ್ಶನ ಅಂತೂ ಆಗ್ಲಿಲ್ಲ. ಇವಂದರು ದರ್ಶನ ಮಾಡ್ಕೊಂಡು ಹೋದ್ರ ಅಂತೇಳಿ ಬಂದೇವಿ.
ನೋಡ್ರಿ, ಕಾಲ್ ಭಯಂಕರ ಬಿಸಿಲೈತಿ, ಕಾಲಂತೂ ಸುಡಾಕತ್ತಾವು. ಅದಕ್ಕೆ ಇಲ್ಲಿ ನೋಡ್ರಿ, ಅಲ್ಲಿ ಅಂತೂ ಸುಡಾಕತ್ತದಕ್ಕೆ ಇಲ್ಲಿ ಬಂದೀವಿ. ಈಗ ಸಂಜೆ ಮುಂದೆ ಬಂದಿದ್ರೆ ಚೆನ್ನಾಗಿರ್ತೈತಿ ಇಲ್ಲಿ ನೋಡಾಕ. ಬಟ್ ನಾವು ಸಂಜಿಕಂದ್ರ ಹೋಗ್ಬೇಕ ಊರಿಗೆ ಮತ್ತೆ ತಿರ್ಗಾ. ಹಂಗಾಗಿ ಬರ್ರಿ, ಒಂದು ಕೆಲವೊಂದಿಷ್ಟು ಪಿಕ್ಚರ್ಸ್.
ಅಲ್ಲಿ ಬಾಬಾ ಕಾಲ್ ತಕೊಳ್ಳ.
ಎಲ್ಲಿ ಅಲ್ಲೇ ಕಾಲು ತಕೊಯ್ತಿ ಈಗ. ಬರ್ರಿ, ಫೋಟೋ ಹೊಡ್ಸಂದ್ ಮಾಡುವ. ಹಾಂ.
ಸೊ ಗಾಯ್ಸ್ ಬರ್ರಿ, ನೋಡ್ರಿ ಇಲ್ಲೇ ಫುಲ್ ಹೀ ಮ್ಯಾನ್ ಆಗ್ಯಾರ ನಮ್ಮ ಮನೆಯವ್ರೀಗ. ಯಾಕಂದ್ರ ಬಸ್ ಸ್ಟ್ಯಾಂಡಕ್ ನಡ್ಕೋತ ಹೊಂಟೇವಿ. ಸೊ ಅವ್ರ ಬರ್ತಡೇ ಇದ್ರು, ಬರ್ತಡೇ ಅಂತೂ ಇಲ್ಲೇ ಆತು. ಆತ ಅನ್ನಕೇನು ಜಸ್ಟ್ ದೇವ್ರಿಗಷ್ಟು ಬಂದಿದ್ವಿ ಅಷ್ಟ. ಸೊ ಕೇಕ್ ಅತಿ ಕಟಿಂಗ್ ಏನಿಲ್ಲ, ಇಷ್ಟ ಅಲ್ರಿ, ಮತ್ತೇನೈತಿ. ಆಯಸ್ ಕಮ್ಮಿ ಆಗೋದಕ್ಕೆ ಯಾಕೆ ಕೇಕ್ ಕಟಿಂಗ್ ಮಾಡ್ಬೇಕು? ಸೊ ಫ್ರೆಂಡ್ಸ್ ಬರ್ರಿ, ಆ, ಏನಪ್ಪಾ ಅಂದ್ರ ಹೊಂಟೇವಿ ಈಗ. ಆ ಬರ್ರಿ, ಆ, ಹೋಗೋಣ ಅಂತ ಬಸ್ ಸ್ಟ್ಯಾಂಡ್ ನಡ್ಕೋತ ಹೊಂಟೇವಿ ನಾವು. ಸೊ ಯಾಕಪ್ಪ ಅಂದ್ರ ಸೊ ಇಲ್ಲಿವರೆಗೂ ಆ, ಬಂದಿದ್ದಂತೂ ದೊಡ್ಡ ಖುಷಿ ಆತ. ಯಾಕಂದ್ರ ಭಾಳ ದಿವ್ಸದ ಮ್ಯಾಲ ನಾನ್ ನೋಡಿಲ್ಲ ಅಂತೇಳಿ ಅವ್ರು ಕರ್ಕೊಂಡ್ ಬಂದಾರು. ಅವ್ರು ನೋಡ್ಯಾರು, ಬಟ್ ಆದ್ರೂ ನನ್ನ ಕರ ನನಗಂತೇಳಿ ಕರ್ಕೊಂಡ್ ಬಂದಾರ ಅವ್ರು. ಆ ಏನೋ ನನ್ಗ ಬರ್ತಡೇ ಗಿಫ್ಟ್ ಕೊಡಾಕ ಏನಿಲ್ಲ. ಸೊ ನನ್ ಪೇಮೆಂಟ್ ಬಂದ್ಮ್ಯಾಲ ನಾನು ನೋಡ್ಬೇಕಂತ ಮಾಡೀನಿ. ಸೊ ಇರ್ಲಿ, ಈಗ ಏನು ಕೊಡ್ಸಕ್ ಆಗಂಗಿಲ್ಲ. ಯಾಕಂದ್ರ ಅವ್ರ ದುಡ್ಡು ತಗೊಂಡ ಅವ್ರಿಗೆ ಕೊಡ್ಸೋದಂದ್ರ ಸ್ವಲ್ಪ ಸರಿ ಅನ್ಸಂಗಿಲ್ರಿ ಅದ. ಅದ್ರ ಸಲುವಾಗಿ ನೋಡೋಣ ಅಂತ ಇನ್ನೊಂದ ಎಷ್ಟ ಹತ್ತು ಹಾ ಹನ್ನೆರಡನೇ ತಾರೀಕಿಗೆಲ್ಲ ನೋಡ್ಬೇಕು. ಯಾಕಂದ್ರ ಅವಾಗ ನನ್ ಪೇಮೆಂಟ್ ಆಗ್ತೈತಿ. ಸೊ ನಮ್ಮ ಮನೆಯವ್ರಿಗೆ ಏನಾರ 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 ಕೊಡ್ಸೋಣ ಅಂತ ಅಲ್ಲಿವರೆಗೂ ಹಂಗ ಇರ್ಲಿ ಅವ್ರ. ನೋಡ್ರಿ, ಮೋಸ್ಟ್ಲಿ ಕಾಲೇಜ್ ಅನಸ್ತೈತಿ ಇದು. ನೋಡ್ರಿ ಇಲ್ಲಿ ಹುಡುಗಿಯಾರ್ ನಿಂತಾರ ಕಾಲೇಜ್. ಸೊ ವ್ಯೂ ಎಲ್ಲ ಮಸ್ತ್ ಐತಿ. ವ್ಯೂ ನೋಡ್ಕೊಂಡ ಹೋಗುಣ್ರ ಅಂತ ಬರ್ರಿ.